ಇಟ್ಟಿರು, ನಮಗೆ ದೇವ್ರು ಒಳ್ಳೇದು
ಇಟ್ಟಿರ.
ನೀವು ಒಬ್ರದೇ ನಾಲ್ಕು ಜನ.
ಮಾಡಿದ್ರೆ ನಾವೇ ತಂದ್ಕೊಳ್ಳೋಣ ಬಿಡು.
Thanks ಅಮ್ಮ, ಬಂದಿದ್ದಕ್ಕೆ ಖುಷಿ ಆಯ್ತು.
ಆ ಮೊಮ್ಮಗಳು ಏನು BE ಆಯಿತು, ಇವಾಗ ಇದು ಮಾಡ್ತಾ ಇದ್ದಾಳೆ ಇವಳು.
MTech.
ಕೆಲಸ ಸಿಕ್ಬಿಟ್ರೆ
ಅಮ್ಮನ ಬಾಯಿ ಸ್ಟಾರ್ಟ್ ಆಗ್ಬಿಟ್ರೆ ಸ್ಟಾಪ್ ಆಗೋದು ತುಂಬಾ ಕಷ್ಟ. ಜೋರಾಗಿ ಒಂದು ಕ್ಲಾಪ್ ಬರ್ಲಿ. ನಿಮ್ಮಷ್ಟು ಎನರ್ಜಿ ನಮಗೂ ಬರ್ಲಿ. ನೀವು ಚಿಕ್ಕ ವಯಸ್ಸಲ್ಲ ನೋಡಿ ಎಷ್ಟು ಎನರ್ಜಿಯಾಗಿ ಮಾತಾಡ್ತೀರಾ ನಮಗೆಲ್ಲ.
ಬನ್ನಿ ಬಾ, ಆ ಕೃತಿ ಬರಬೇಕು ನಿಮಗೆ
ಖಂಡಿತ ನಿಮ್ಮ ಆಶೀರ್ವಾದ ಇದೆ ಬರುತ್ತೆ.
ಅಂತೂ. ಆ ಹುಡುಗರಿಗೆ ಚೆನ್ನಾಗಿ ನೀನು ನೋಡ್ಕೋಬೇಕು, ಅವ್ರಿಗೆ ರೈಟ್ ಹ್ಯಾಂಡು ಅವನು
ಖಂಡಿತ ಖಂಡಿತ ಅಮ್ಮ ನೋಡ್ಕೊಂತೀನಿ. ಬನ್ನಿ ಊಟ ಬಡ್ಸೋಣ.
ಒಂದು ಇಬ್ಬರಿಗೆ ಹಾಕ್ತೀನಿ ಅಷ್ಟೇ.
ಖಂಡಿತ ಬನ್ನಿ.
ಆಯ್ತು, ಅಷ್ಟೇ ಮಾಡು.
Thank you
ತುಂಬ ದೊಡ್ಡ ಜವಾಬ್ದಾರಿ ವಹಿಸ್ಕೊಂಡಿದ್ದೀಯಾ.
ಹಾಂ
ದೇವರು ಒಳ್ಳೇದು ಮಾಡಲಿ, ಆಯುಸ್ಸು ಆರೋಗ್ಯ ಚೆನ್ನಾಗಿಟ್ಟಿರ್ಲಿ, ನಿನ್ನ ಮಕ್ಕಳು ಚೆನ್ನಾಗಿರಲಿ, ನಿನ್ನ ಹೆಂಡತಿ ಚೆನ್ನಾಗಿರಲಿ. ನಿನಗೆ ಹೆಂಡತಿಯಾಗಿ ಒನ್ ಟೈಮಲ್ಲಿ ಹೆಂಡತಿ, ಮಿಕ್ಕಿದ ಟೈಮಲ್ಲಿ ತಾಯಿ ನಿನ್ನ ಕಾಪಾಡ್ತಾಳೆ ಅವಳು, ಗೊತ್ತಾಯ್ತಾ?
ಹಾಂ, ಆಯ್ತು,
ನಿನ್ನ ಸಂಸಾರ ಚೆನ್ನಾಗಿ, ಗೊತ್ತಾಯ್ತಾ?
thanks. ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ.
ದೊಡ್ಡ ಕೆಲಸಕ್ಕೆ ಒಪ್ಕೊಂಡಿದ್ದೀಯಾ, ಬೇಗ ಮುಗಿಸೋಂಥ ಶಕ್ತಿ ಕೊಳ್ಳಿ. ನಾವು ಬಂದೆರಡು ಅಕ್ಷತೆ ಹಾಕ್ತೀವಿ ಅವತ್ತು ಇನಾಗ್ರೇಷನ್ ಮಾಡಿದಾಗ ಇದ್ರೆ
ಏ ಇರ್ತೀರ ಇರ್ತೀರ, ನಿಮ್ಮಂತ ಹಿರಿ ಜೀವಗಳಿರ್ಬೇಕು.
ಇನ್ನೂ ಎಲ್ಲ ಮಾಡೋಣ ಬಿಡು.
ಆಲದ ಮರಗಳಿದ್ರೇನೆ ನಮ್ಮಂತ ಗಿಡಗಳು ಏನಾದ್ರು ಮಾಡೋಕ್ಕಾಗತ್ತೆ.
ಚೆನ್ನಾಗಿರಪ್ಪ.
ವರ್ಷ ವರ್ಷ ಇನ್ನೂ ಎಷ್ಟು ಡೆವಲಪ್ ಆಗ್ತದೆ. ಹೋದ ವರ್ಷಕ್ಕಿಂತ ಈ ವರ್ಷ ಡೆವಲಪ್ ಆಗಿದೆ ಅಲ್ವಾ?
ಪಾರ್ಟ್ನರ್ಶಿಪ್ ಮಾತ್ರ ಹೋಗ್ಬೇಡ.
ಇಲ್ಲ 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 ಇಲ್ಲ.
ರೈಟ್ ಹ್ಯಾಂಡು ಮಂಜು, ಗೊತ್ತಾಯ್ತಾ?
ಹಾಂ ಹಾಂ, ಲೆಫ್ಟ್ ಹ್ಯಾಂಡಲ್ಲಿ ನಾನು.
ಶಿವ ಶಕ್ತಿ, ಶಿವ ಇಲ್ಲದೆ ಶಕ್ತಿ ಇರಕ್ಕಲ್ಲ, ಶಕ್ತಿ ಇಲ್ಲದೆ ಶಿವ ಇರಕ್ಕಲ್ಲ. ಮಂಜುದು ಇಟ್ಕೋ,
ಆಯ್ತು
ಎಲ್ಲರೂ
ಯಾರಿಗೂ ಪಾರ್ಟ್ನರ್ಶಿಪ್ ಬಂದರೆ ಜೊತೆಲಿ ಬಂದರೆ ಮಾತಾಡಬೇಡ ಅಂತಲ್ಲ, ಸೇರ್ಕೋ, ಬಟ್ ಯಾವುದಕ್ಕೂ ಕ್ಲೂ ಕೊಡಬೇಡ.
ಆಯ್ತು, ಹಾಂ ಆಯ್ತು, ಖಂಡಿತ. Thank you.
ನೋಡಪ್ಪ, ಯಾವುದನ್ನ ಒಳಗಡೆ ಇಟ್ಕೋಬೇಕು ಅದನ್ನ ಇಟ್ಕೋಬೇಕು ಮಗು, ಎಲ್ಲ ಸ್ಪ್ರೆಡ್ ಮಾಡಬೇಡಪ್ಪ.
ಹೌದು,
ಅಣ್ಣ ಬನ್ನಿ ಬಡ್ಸಿ.
ನಮಗೂ ದೇವರು ಆತ್ಮನ ಒಂದು ಕೊಟ್ಟಿದ್ದಾನೆ ಅಲ್ವಾ?
ಅಮ್ಮ ಬನ್ನಿ ಬಡ್ಸಿ.
ಇಷ್ಟು ದೊಡ್ಡ ಕೆಲಸ ಮಾಡ್ತಾ ಇದೆಯಲ್ಲ, ಅದಕ್ಕೆ ತುಂಬ ಸಂತೋಷ ಆಗುತ್ತೆ.
ಅಮ್ಮ
ನಾವು ಊಟ ಹಾಕೋದು ದೊಡ್ಡದಲ್ಲಪ್ಪ, ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟು ಕೆಲಸ ಒಪ್ಕೊಂಡಿದ್ಯಲ್ಲ, ಅದಕ್ಕೆ ನಾವು ಸಪೋರ್ಟಿವ್ ಆಗಿರ್ಬೇಕು, ಕಾಲಿಳಿಬಾರ್ದು.
ಆಯ್ತು ಆಯ್ತು. ಎಳಿತಾರೆ ಎಳಿತಾರೆ, ಕಾಲು ಎಳಿತಾರೆ, ಕಲ್ಲು ಹೊಡಿತಾರೆ,
ತಲೆ ಕೆಡಿಸ್ಕೋಬೇಡಿ, ಸ್ವಾಮಿ ಇದಾರಲ್ಲ ಜೊತೆಗೆ.
ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ತೀನಿ.
ಕಲ್ಲೆಲ್ಲ ಬಂಡೆನೇ ಎಸಿತಾರೆ.
ನಿಂದ ನೋಡಿದೆ ರಾತ್ರಿ, ನನ್ನ ಮೊಬೈಲಿಗೆ ನೋಡಿದೆ ನಾನು ಮಲ್ಕೊಳ್ಳೋ. ಇವತ್ತೇನು ನಡೀತು ಆಶ್ರಮದಲ್ಲಿ ಅಂತ ನೋಡ್ಬಿಟ್ಟೆ ಮಲ್ಕೊಳ್ಳೋ.
ಹಾಂ, ಧನ್ಯವಾದ. ನಿಮ್ಮಂತ ದೊಡ್ಡವರ ಆಶೀರ್ವಾದ. ಬನ್ನಿ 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 ಬನ್ನಿ.
ಆಶೀರ್ವಾದ ಮಾಡ್ಕೊತೀನಿ, ಒಳ್ಳೇದಾಗ್ಲಿ ಮಗ.
Thank you, thank you. ಬನ್ನಿ.
ಇಲ್ಲ, ಅಲ್ಲಿ ಒಂದು ಒಬ್ರಿಗೆ ಒಂದು ಸ್ವಲ್ಪ ಇದಾಕೊಡ್ತಾರೆ ಪ್ರಸಾದ.
ಇಲ್ಲೇ ಇಲ್ಲೇ ಕೊಟ್ಟು, ಇಲ್ಲೇ ಹಾಕ್ಸ್, ಪಾಪ ನಡ್ಕೊಂಬರ್ಬೇಕು.
ಇಲ್ಲೇ ಹಾಕ್ಸ್ಲಾ? ಇಲ್ಲೇ ಇರು, ತಗೊಂಬರ್ತೀನಿ.
ಇಲ್ಲ ಇಲ್ಲ ನೋಡಿ ಇಲ್ಲಿ ಫೋಟೋ ಹಿಡಿತಾರೆ ನಿಮ್ದು.
ಸೋಡಾ ಹಾಕೊಂಡಾಗ
ಅಜ್ಜಿಗೂ ನೋಡಿ ಸೋಡಾ ಹಾಕೊಳಕ್ಕೆ ಇಷ್ಟ ಇಲ್ಲ.
ಆಶ್ರಮ ಅಲ್ಲ ಇದು, ಇದು ದೇವಲೋಕ ಆಯ್ತಪ್ಪ.
ದೇವಲೋಕ.
ಇಲ್ಲಿರೋ ಮಕ್ಕಳೆಲ್ಲ ದೇವ್ರ ಮಕ್ಕಳು.
ಹಾ.
ಹ್ಞೂ.
ಇವೆಲ್ಲ ನಮ್ಮ ಯೋಗೇಶನಿಗೆ ಅಣ್ಣ ತಮ್ಮಂದ್ರು, ಒಂದೇ ತಾಯಿ ಮಕ್ಕಳು, ಗೊತ್ತಾಯ್ತಪ್ಪ. ಎಲ್ಲರೂ ಸೇರಿ ಚೆನ್ನಾಗಿ ಅವರಿಗೆ ಸಪೋರ್ಟಿವ್ ಆಗಿ ಇಟ್ಕೊಂಡು ಕೆಲಸಗಳು ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ.
ಹೊಸ ಆಶ್ರಮ ಕಟ್ತಾ ಇದೀವಲ್ಲ, ಹೊಸ ಆಶ್ರಮ ಕಟ್ತಾ ಇದೀವಲ್ಲ, ಜನರಿಗೆ ಏನಂತೀರಾ?
ಹ್ಞೂ,
ಜನ
ಸಹಾಯ
ಅದಕ್ಕ ಅಷ್ಟು ದೊಡ್ಡ ಕೆಲಸ ಒಪ್ಕೊಂಡಿದ್ದಾನಲ್ಲ ಹುಡುಗ, ಇನ್ನೂ 34 ವರ್ಷದ ಹುಡುಗ ಅದು.
ನೀವು ಸಾಕ್ತಾರ. ಹಾ ಹಾ
ಅಷ್ಟು ದೊಡ್ಡ ಕೆಲಸನ ಒಪ್ಕೊಂಡಿದ್ದಾರಲ್ಲ, ಅದಕ್ಕೆ ನಾವು ಸಂತೋಷ ಪಡಬೇಕು.
ಅದನ್ನೇ.
ಪ್ರಪಂಚ ಎಲ್ಲ ಒಂದೇನೆ, ಸೃಷ್ಟಿಸಿರೋದು ಒಬ್ಳೇನೆ, ಗೊತ್ತಾಯ್ತಾ? ಸೃಷ್ಟಿಕರ್ತ ಬ್ರಹ್ಮ ಸ್ವರೂಪ. ಆದ್ರಿಂದ ನಾವು ಭೇದ ಭಾವ ಮಾಡೋದು ಬೇಡ. ಅವರೆಲ್ಲರೂ ಸ್ವಾಗತಿಸ್ತಾರಲ್ಲ ನಮ್ದು. ನೀರು ಯಾರಿಗೆ ಬೇಡಪ್ಪ?
ಎಲ್ಲರಿಗೂ ಬೇಕು.
ದುಡ್ಡು ಯಾರಿಗೆ ಬೇಡಪ್ಪ?
ಹ್ಮ್
ಎಲ್ಲರಿಗೂ ಬೇಕೋ ಇಲ್ವೋ? ದುಡ್ಡು ಬೇಕು, ನೀರು ಬೇಕು. ಅದಿಲ್ಲಾಂದ್ರೆ ಪ್ರಪಂಚನೇ ಇಲ್ಲ ಅಲ್ವಾ? ಅದೆರಡು ಇರೋದ್ರಿಂದ ನಾವು ಭೇದ ಭಾವ ಮಾಡೋದು ಬೇಡ.
ಹ್ಮ್
ಎಲ್ಲರೂ ಒಂದು ತಾಯಿ ಮಕ್ಕಳೇನೆ. ಅವರೇನೋ ನಮ್ ಕೆಟ್ಟದ್ದು ಮಾಡಿದ್ರೆ ಆ ಸ್ವಾಮಿ ಅವರನ್ನ ಬೀಳಿಸ್ತಾನೆ, ಬಿಡಲ್ಲ ಅವನ.
ಜನಕ್ಕೆ
ಹೌದು.
ಆ ಬೆಂಕಿ ಸ್ವರೂಪ ಸ್ವಾಮಿ, ಛಾಯಾಪುತ್ರ, ಅವ್ರು ಬಿಡ್ತಾರ?
ಜನಕ್ಕೆ ಏನ್ ಹೇಳ್ತೀರ?
ಅವರು ಬಿಡಲ್ಲ. ಆದ್ರಿಂದ ಏನೇ ಕಷ್ಟ ಬರಲಿ, ಸ್ವಾಮಿ ನಿನಗೆ ಅರ್ಥ ಆಗ್ಲಪ್ಪ, ನಾವೇನು ಮಾಡಿಲ್ಲ, ನಾವು ನಿರಪರಾಧಿರು, ಇದು ಮುಂದಕ್ಕೆ ಏನಾದ್ರು ನಮ್ಗೆ ಕೊಡೋಕೆ ಕಷ್ಟ ಕೂಡ ಬಂದ್ರೆ ಅದು ನಿನಗೆ, ನೀನೇ ನೋಡ್ಕೋಬೇಕು ಅಂತ ಅವ್ರಿಗೆ ಹಾಕ್ಬಿಡಿ. ಬಾಯಲ್ಲಿ ಮಾತಾಡಕ್ ಹೋಗ್ಬೇಡಿ, ಅವ್ರಿಗೆ ಹಾಕ್ಬಿಡಿ ಅಷ್ಟೇ. ಯಾಕೋ ಬೇರೆ ಯಾರೋ ಮಾಡ್ತೀನಿ ಅಂತಂದ್ರಲ್ಲ, ಅಯ್ಯೋ 12,000 ರೂಪಾಯಿಗೂ ಸಿಮೆಂಟ್ ಗಿಮೆಂಟ್ ಹಾಕ್ಸ್ಬಿಡ್ಲಿ, ವಾಪಸ್ ನಾನು ಮಾತ್ರ ಇಸ್ಕೊಳ್ಳಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ತಕ್ಷಣ ಮಂಜು ಫೋನ್ ಮಾಡ್ತೀನಿ, ಊಟ ಇದೆ ಬನ್ನಿ ಬಾ ಅಂತ. ಅವ್ರು ಸಂತೋಷ ಮಾಡೋಣ, ಏನಾರಲ್ಲ ಹೆಲ್ಪ್ ಮಾಡ್ತಾರಲ್ಲ ಬಿಡು.
ಹ್ಮ್
ಯಾರ ಪ್ರಪಂಚದ ಏನು ಶಾಶ್ವತಪ್ಪ?
ಹೌದು.
ಯಾರಿಗಾದ್ರು ಏನೋ ಶಾಶ್ವತನ? ಎಲ್ಲ ಝೀರೋ. ಇರೋ ತನಕ ಚೆನ್ನಾಗಿರ್ಬೇಕು.
ನಂದು ನಂದು ನಂದು
ನಾನು ನಂದು ನಂದೇನೂ ಇಲ್ಲ,
ಯಾಕಿತ್ತೈತವ ಇದು?
ಇವೆಲ್ಲ ಸುಳ್ಳು. ನನ್ನ ಮಕ್ಕಳು ನನ್ನ ಮಕ್ಕಳೇ ಚೆನ್ನಾಗಬೇಕು, ನಾನೇ ಚೆನ್ನಾಗಿ,
ಏ, ಅದೆಲ್ಲ ಬಿಟ್ಬಿಡು,
ಎಲ್ಲ ಭಗವಂತನ ಮಕ್ಕಳು, ಭಗವಂತನ ಆಶೀರ್ವಾದದಲ್ಲಿ ಬಿಟ್ಟಿದ್ದೀವಿ. ಅವ್ನು ಯಾವಾಗ ಕರೀತಾನೋ ಅವ್ನಿಗೆ ಹೋಗ್ಬೇಕು.
ಅವಾಗ ಹೋಗ್ಬೇಕು.
ಆ ಜನ್ಮಕ್ಕೆ ಯಾಕೆ ನಿಂತ್ಕೋಬೇಕು?
ಇದು ನಂದು, ಅದು ನಂದು ಅಂತ ಕುಣಿತಾರೆ.
ನಾನು ನಂದು ನಿಂದು ನಂದು.
ಕೇಳ್ತಾವ್ರ ನೋಡು ನೀವು.
ದೊಡ್ಡ ಕೆಲಸ ಮಾಡ್ತಾ ಇದ್ದೇನೆ, ಆ ದೊಡ್ಡ ಕೆಲಸಕ್ಕೆ ಎಲ್ಲ ಸಪೋರ್ಟಿವ್ ಆಗಿದೆ.
ಹಾ, ಹಂಗಂತ ಹೇಳು.
ಆ ಇನಾಗ್ರೇಷನ್ ಮಾಡೋರ್ಗಂತೂ ಫಸ್ಟ್ ಅಲ್ಲಿ ಹೋಗಿ ಕೂತಿದ್ದೇನೆ. ಪರಮೇಶ್ವರ್ ತುಂಬಾ ಇದು ಮಾಡ್ತಾ ಇದ್ದಾರೆ, ಲಾಯರ್ ಪರಮೇಶ್ವರ್ ಅಲ್ವಾ?
ಹ್ಮ್
ಹೌದು, ಒಳ್ಳೆ ಮನುಷ್ಯ. ಇಲ್ಲಿ ಜನಗಳ ಸಪೋರ್ಟು ಬೇಕು. ನಾವೇ ದೊಡ್ಡವರಾಗಕ್ಕಾಗಲ್ಲ. ಇವಾಗ ಒಂದು ಮಗು ಹುಟ್ಟುತ್ತೆ, ಅದೇ ದೊಡ್ಡದಾಗುತ್ತಾ?
ಅವ್ವ ಎಲ್ಲ ಸಾಕಿರಿ.
ಅದಕ್ಕೆ ಹಾಲು ಕುಡಿಸಿ ಎಲ್ಲ ಮಾಡ್ತಾರೆ, ದೊಡ್ಡದಾಗೋದು. ಒಂದ್ ಗಿಡಕ್ಕೆ ಒಂದ್ ಬೀಜ ನಟ್ಟಿ ದೊಡ್ಡದಾಗ್ಬಿಡುತ್ತಾ? ಅದಕ್ಕೆ ನೀರು ಗೊಬ್ಬರ ಅದು ಇದು ಹಾಕಿದ್ರೆ ತಾನೇ ದೊಡ್ಡದಾಗಿ ಬೆಳೆಯೋದು.
ಹೌದು.
ಆದ್ರಿಂದ ಸಪೋರ್ಟಿವ್ ಆಗಿರ್ಬೇಕು ಅಲ್ವಾ? ಎಲ್ಲ ಸಪೋರ್ಟಿವ್ ಇರೋಣ ಬಿಡು. ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಬರ್ಲಿ, ಅವನು ಕರ್ಕೊಂಡ್ ಬರ್ತೀನಿ.
ಏ ಗೌರಮ್ಮ,
ಆ ಸೊಸೆ ಸ್ವಲ್ಪ ಟ್ವಿಸ್ಟ್ ಮಾಡ್ತಾಳೆ ಯಾವುದಕ್ಕೂ.
ಹಾ ಹಾ.
ತಾತಂಗೆ ಏನಂತೀರಾ? ತಾತಂಗೆ?
ಯಜಮಾನದ ಯಜಮಾನಗೇನಲ್ಲಪ್ಪ, ಅವನು ಸ್ವರ್ಗಕ್ಕೆ ಹೋಗಿ ಆಗಿದೆ.
ಹ್ಮ್.
I love you ಹೋಯ್ತು.
ನೋಡು, ಮದುವೆ ಆಗ 5 ವರ್ಷ ಮಾತ್ರ ಚೆನ್ನಾಗಿದ್ರು. ನೀನು ಸುಳ್ಳು ಹೇಳಿದ್ರು ನಿಜ ಹೇಳ್ತೀಯ.
ಬೈಲಿ.
ಆಮೇಲೆ ಅವ್ರು ಯಾರೋ ನಾವ್ಯಾರೋ.
ನಾನು ಒಂದು ವರ್ಷನೇ.
ಓ, ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ, HMT tiger ಅನ್ಸ್ಕೊಂಡ್ಬಿಟ್ರು.
Tiger, HMT tiger.
ಹ್ಞೂ ಹಾಂ, HMT ಕೆಲಸದಲ್ಲಿ ಅವ್ರೊಂದು 5 ನಿಮಿಷ ಬಿಟ್ಟಿರ್ತಾ ಇರಲಿಲ್ಲ.
ಒಂದ್ ನಿಮಿಷ ಅಮ್ಮ.
ನಿಮ್ಮ ಯಜಮಾನಿಗೆ ಇಷ್ಟವಾದದ್ದು. ಬನ್ನಿ, ನಾನು ಮೂರು ಜನಕ್ಕೆ.
ಸಾಕು ನಾನು
ಇದೊಂಚೂರು ಹಾಕು.
ತಾನು ಕಣೋ.
ಅಮ್ಮ
ಪಾಯಸ ಹೆಂಗೆ ಹಾಕೋದು?
ಅಷ್ಟೇ, ತಟ್ಟೆಗೆ ಹಿಂಗೆ ಹಾಕು.
ತಟ್ಟೆಗೆ ತಟ್ಟೆಗೆ ಹಾಕಿ.
ಹಂಗೆ ಹಾಕು. ಅಲ್ಲ ಹಾಕು.
ತಿನ್ನಿಪ್ಪ, ಏನಾಗಲ್ಲ. ಶುಗರ್ ಗಿಗರ್ ಅಂತ ಅದೆಲ್ಲ ಇಟ್ಕೋಬೇಡಿ. ದೇವ್ರು ಏನು ಕೊಡ್ತಾನೋ ನೀವು ಪ್ರಸಾದ ಅಂತ ತಿಂತಾ ಇರಿ, ಗೊತ್ತಾಯ್ತಪ್ಪ? ಈ ಜನ್ಮ ಹುಟ್ಟಿರೋದೇ ಊಟಕ್ಕೆ ಅಲ್ವಾ? ವ್ಯಸ್ತ ಇಟ್ಕೋಬೇಡಿ. ಇವರೇ ತಂದೆ ತಾಯಿ ನಿಮಗೆ. ನಾವು ಬರ್ತೀವಿ, ಅವಾಗ ಅವಾಗ ಬರ್ತಾ ಇರ್ತೀವಿ.
ಯಾಕೆ ವಡೆ ತಿನ್ನಲ್ವಾ?
ನಾನು ಕೂತ್ಕೋತೀನಿ.
ಯಾಕೆ ಕೊಟ್ಟಿ ಅವ್ರಿಗೆ? ಹಲ್ಲಿಲ್ಲ ಅಂತನಾ? ತಿನ್ನಿ.
ಡಾಕ್ಲಮ್ಮ
ಚೆನ್ನಾಗಿರ್ತೀರ ಸುಮ್ಮನೆ, ದೇವರೆಲ್ಲ ಚೆನ್ನಾಗಿ ಕಾಪಾಡ್ತಾರೆ, ಆರೋಗ್ಯವಾಗಿರ್ತೀರ.
ಬರ್ತಾ ಬರ್ಲಿ
ಅಜ್ಜಿ ಗಜ ಗಜ ಗಜ.
ಗಜ ಅಲ್ಲಿ ಕೂತ್ಕೊಂಡಿಲ್ಲ ನೋಡು, ಗಜ ಪಾತ್ರೆ ತೊಳಿತಾ ಇದ್ದಾನೆ, ಅವ್ನಿಗೆ ಹೇಳಿ. ಗಜ ಗಜ ಗಜಾನ ಇಷ್ಟಪಡ್ತೀಯಲ್ಲ, ಅದಕ್ಕೆ ಅಲ್ಲಿ ಪಾತ್ರೆ ತೊಳಿತಾ ಇದ್ದಾನೆ ನೋಡಿ.
ಪಾಪ
ಏ ಗಜ, ಅಜ್ಜಿ ಹೋಗ್ತಾರೆ
ಬರೋಣಪ್ಪ.
ಅವ್ರಿಗೇನ್ ಜನ ಬರ್ತಾ ಇರ್ತಾರಲ್ವ ಅಮ್ಮ, ಪಾಪ ಎಲ್ಲಾರನ್ನೂ ಸುಧಾರಿಸ್ಬೇಕಲ್ವಾ, ಒಬ್ರೇನಾ ಹೇಳು.
ನೋಡಿ. ಇವನು ಯೋಗೇಶ್ ಅವ್ರ ತಮ್ಮ.
ಹಾ ಹೌದು ಗೊತ್ತು, ಹೋದ ವರ್ಷನೂ ನೋಡಿದ್ವಲ್ಲ ನಾವು, ಬಂದಿದ್ವಲ್ಲ.
ಇವ್ರು ನೋಡಿದಾರೆ.
ಹ್ಞೂ ಹೋದ ವರ್ಷ ತಿಂದ್ಯಾ ಮಿಕ್ಸದು?
ಹಾಂ, ತಿನ್ನಮ್ಮ.
ಬಂತ ಕಾರು?
ಕಾರಿಂದ ಬುಕ್ ಮಾಡೋರ.
ಕೂತ್ಕೊಳ್ಳಿ ಅಮ್ಮ, ಕೂತ್ಕೊಳ್ಳಿ.
ಅಮ್ಮ ಕೂತ್ಕೊಳ್ಳಿ ಸ್ವಲ್ಪ ಹೊತ್ತು.
ಕೂತ್ಕೊಂಡಿರ್ತೀನಿ.
ಆದ್ರೂ ಈ ವಯಸ್ಸಲ್ಲಿ ಬಂದಿದ್ದೀರಲ್ಲ.
ಕೂತ್ಕೊಂಡ್ರೆ ಏನದು ಹೋಗಲ್ಲ.
ಅಲ್ಲ, ಈ ವಯಸ್ಸಲ್ಲಿ ಅಲ್ಲಿಂದ ಬಂದಿದ್ದೀರಲ್ಲ.
ಆಪರೇಷನ್ ಮಾಡಿಸ್ಕೊಂತಾರೆ,
ಹೋದ ವರ್ಷನೂ ಬಂದಿದ್ವಿ.
ಹೋದ ವರ್ಷ ಬಂದಿದ್ರ?
ನನಗೆ ಭಯ.
ಹೌದಾ?
ವರ್ಷ ವರ್ಷ ನಮ್ಮ ಅಪ್ಪಂದು ಇದು ಬರುತ್ತಲ್ಲ, ನನ್ನ ತಮ್ಮ ಶ್ರೀರಂಗಪಟ್ಟಣ ಕೊಟ್ಟೋಗ್ತಾನೆ.
ಕೊಲಂಬಿಯಾ ಐಸದಲ್ಲೆಲ್ಲ ರೆಡಿ ಮಾಡ್ಕೊಂಡ್ ಬಂದ್ಬಿಟ್ಟಿದ್ರು.
ಹಾ
ಒಂದೊಂದು ಕಲ್ಲಕ್ಕೆ 2.25 ಲಕ್ಷ 2.25 ಲಕ್ಷ ಅಂತೆ.
ಹೌದಾ?
ಸವದೋಗಿದೆ ಮೂಳೆ. ಆಮೇಲೆ ಏನು ಬರುತ್ತೋ ಇಲ್ವೋ ಹೀಗೆ ನಿಂತ್ಕೋಬೇಕಂತೆ.
ಅಲ್ಲಮ್ಮ, ಹಂಗೂನು ಬಂದಿದ್ಯಲ್ಲಮ್ಮ,
ಅಯ್ಯೋ, ಇವಾಗಾದ್ರೂ ಸ್ವಲ್ಪ ಓಡಾಡಕ್ಕೆ ಓಡಾಡ,
ಇಲ್ಲ ಪರವಾಗಿಲ್ಲ ಬಿಡಪ್ಪ, ನಮ್ಗೆ ನಿಂತ್ಕೊಳ್ಳೋದು ಕೂತ್ಕೊಳ್ಳೋದಲ್ಲ.
ಹಂಗೂ ಬಂದಿದ್ದೀರಲ್ಲ, ಗ್ರೇಟು.
ಅದಕ್ಕೆ ಬೇಡ ಅಂದ್ಬಿಟ್ಟಪ್ಪ ನಾನು ಆಪರೇಷನ್.
ನಿಮ್ಮಿಂದ ಇಷ್ಟು ಜನ ಊಟ ಮಾಡಿದ್ರು, ಅವರು ಮೇಲ್ಗಡೆ ಖುಷಿಯಾಗಿರ್ತಾರೆ.
ಹ್ಞೂ ಇದು ಎಷ್ಟು ಸಂತೋಷ ಕೊಡುವಂತ ವಿಷಯಪ್ಪ ಅಲ್ವಾ? ಅದೇ ಬರ್ಲಿ ಬರ್ಲಿ, ಅವ್ರು ತಿರ್ಗಿಸ್ಕೊ. ಅಮ್ಮ ಬರಕ್ಕಾಗತ್ತ ಅಲ್ಲಿಗೆ ಅಪ್ಪ? ನೀನ್ ತಿರ್ಗಿಸ್ಕೊ, ನೀನ್ ಬರ್ತಾರೆ.
ಇಲ್ಲಿಗೆ ಬರ್ಲಿ,
ಬಾಯಪ್ಪ.
ಒಳ್ಳೇದಾಗ್ಲಿ ನಿಮ್ಮ ಫ್ಯಾಮಿಲಿಗೆ ಎಲ್ಲ.
Thank you so much.
ನೀವು ಬನ್ನಿ ಪುರ್ಸತ್ ಮಾಡ್ಕೊಂಡು. ನಮ್ದು ನಂಬರ್ ಮಂಜುಳ ಅವ್ರ ಕೈ.
ಆಯ್ತಮ್ಮ, ಆಯ್ತಮ್ಮ. ಅಮ್ಮ ಬಾಯ್, ಹುಷಾರ್, ಬರ್ತಾ ಇರ್ಬೇಕು.
ಹ್ಞೂ ಬಾಯ್ಪ. ಹ್ಞೂ ಬಾಪ ನೀನು ಮನೆಗೆ ಬರ್ಸರಿಪ್ಪ, ಅವ್ರದ್ದು ಕರ್ಕೊಂಡು ಬಾ.
ನಾವು ಬರ್ತೀವಿ ಬರ್ತೀವಿ. ಹಾಂ ಆಯ್ತು, ಬಾಯ್.
ಬರೋಣ, ಬಾಯ್.
ಪಾಪ ನಮಸ್ಕಾರ ಮಾಡಿದ್ದಾರೆ.
ಡೋರ್ ಹಾಕು, ಡೋರ್ ಹಾಕು ಆ ಕಡೆ.
ಹೌದಾ? ನಮ್ಗಾದವ್ರು ಮಾಡೇ ಮಾಡ್ತೀವಿ, ಒಳ್ಳೇದಾಗ್ಲಿ ಅಂತ ದೇವ್ರು ಬಿಟ್ಬಿಡೇ ಮಾಡ್ತಾರೆ.
ಸರಿ ಸರ್, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ತುಂಬ ಸಂತೋಷ ಆಯಿತು. ದೇವ್ರು ಒಳ್ಳೇದು ಮಾಡಲಿ.
Thank you sir.
Okay, bye.